ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವ್ಲಾಗ್ ನೋಡ್ಕೊಂಬರೋಣ. ಈ ವ್ಲಾಗಲ್ಲಿ ಸೂರ್ಯೋದಯ ಆಗೋಕ್ಕೂ ಮುಂಚೆ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೆ, ಮಾಡೋದ್ನ ಇಲ್ವಾ? ಹಾಗೆಯೇ ನಾನು ಈ ವ್ಲಾಗಲ್ಲಿ ಎರಡು ಒಳ್ಳೆ ರೆಸಿಪಿ ಹಾಕಿದ್ದೀನಿ. ಅವು ಏನೇನಪ್ಪ ಅಂದರೆ Green Pulao, ಇದಂತೂ ಸಾಕತ್ತಾಗಿ ಬಂದಿತ್ತು, ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಅದೇ ರೀತಿ ಕಲ್ಲರೇ ಯೂಸ್ ಮಾಡ್ದಂಗೆ ಯಾವ ರೀತಿ ಗೋಬಿ ಮಂಚೂರಿಯನ್ ಮಾಡೋದು ಅಂತ ಕೂಡ ಇದೇ ವ್ಲಾಗಲ್ಲಿ ಹಾಕಿದ್ದೀನಿ. ಅದೇ ರೀತಿ ನಾನು ಖಾಲಿ ಧನಿಯಾ ಪೌಡರ್ ಯಾವ ರೀತಿ ಮಾಡ್ತೀನಿ ಅಂತ ಕೂಡ ಈ ವ್ಲಾಗಲ್ಲಿ ಹಾಕಿದ್ದೀನಿ. ಇದೆಲ್ಲನೂ ಕೂಡ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ನೋಡ್ಕೊಂಬರೋಣ.
ಹ್ಞೂ.
ಬೆಳಗ್ಗೆ ಬೆಳಗ್ಗೆ ಈ ಪಕ್ಷಿಗಳ ಸೌಂಡ್ ಕೇಳೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಡೈಲಿ ಬೆಳಗ್ಗೆ ಬೇಗ ಎದ್ದು ಈ ಪಕ್ಷಿ ಸೌಂಡ್ ಕೇಳಬೇಕು ಅಂತ ಅಂದ್ಕೊತೀನಿ. ಹಾಗೆಯೇ ಇವತ್ತು ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೆ. 4 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಎಲ್ಲ ನೀರು ಹಾಕ್ಕೊಂಡು ರಂಗೋಲಿ ಎಲ್ಲ ಇಟ್ಕೊಂಡಾಯಿತು. ಈಗ ಪೂಜೆಗೆ ಹೊಸ್ಲು ಕ್ಲೀನ್ ಮಾಡ್ಕೋಬೇಕಿತ್ತು, ಹಾಗೆ ಕಳಶ ಕೂರಿಸ್ಬೇಕಿತ್ತು. ಅದನ್ನೆಲ್ಲ ಕೂರಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ರೆಡಿ ಮಾಡಿಕೊಂಡು ಸೂರ್ಯ ಹುಟ್ಟೋದಕ್ಕೂ ಮುಂಚೆನೇ ಪೂಜೆ ಮಾಡಿಬಿಡ್ಬೇಕು ಅಂತ ನಾನಿಲ್ಲಿ 5:30 ಅಷ್ಟೊತ್ತಿಗೆ ದೀಪ ಎಲ್ಲ ಅಂಟಿಸ್ಬಿಟ್ಟೆ. ಗಿಡದಲ್ಲಿ ಒಂದು ರೋಸ್ ಬಿಟ್ಟಿತ್ತು. ಈ ಗಿಡ ಅಂತೂ 1 ಅಥವಾ 2 ಹೂವು ಬಿಡುತ್ತೆ ಅಷ್ಟೇ. ಅವಾಗವಾಗ ಒಂದು ಹೂವು ಬಿಟ್ಟರು ತುಂಬ ದೊಡ್ಡದಾಗಿ ಬಿಡುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಕಳಶಕ್ಕಿಡೋಣ ಅಂತ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡೋ ಇಂಟ್ರೆಸ್ಟಲ್ಲಿ ಈ ಹೂವು ಮರ್ತೋಗಿದ್ದೆ. ಆದ್ದರಿಂದ ಪೂಜೆ ಎಲ್ಲ ಮುಗಿದಿತ್ತು, ಮಕ್ಕಳೆಲ್ಲ ಹೋಗಿದ್ರು. ಆಮೇಲೆ ಈ ಹೂವನ್ನು ತೊಗೊಂಡೋಗಿ ಕಳಶಕ್ಕಿಟ್ಟು ನಮಸ್ಕಾರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರು ಅಷ್ಟೇ ತುಂಬ ಚೆನ್ನಾಗಿದೆ. 1 ಅಥವಾ 2 ಅಷ್ಟೇ ಬಿಡುತ್ತೆ, ಆದರೆ ಕಲರ್ ಮಾತ್ರ ಸಖತ್ತಾಗಿದೆ ನೋಡೋಕ್ಕಿದು. ನೋಡಿ ನನ್ನ ಪೂಜೆ ಎಲ್ಲ ಮುಗ್ದಿತ್ತು. ಎಷ್ಟು ಸಮಾಧಾನ ಆಯಿತು ಅಂದರೆ ಅಷ್ಟು ಸಮಾಧಾನ ಆಯಿತು. ಸೂರ್ಯ ಹುಟ್ಟೋದಕ್ಕೂ ಮುಂಚೆ ಪೂಜೆ ಮಾಡಬೇಕು ಅಂತ ತುಂಬಾ ಇಷ್ಟ ಆಯಿತು. ಆದ್ದರಿಂದ ಎಲ್ಲನೂ ಮುಗಿಸ್ಕೊಂಡೆ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ಗೆ Green Pulao ಮಾಡೋಣ ಅಂತ, ಅದಕ್ಕೋಸ್ಕರ ಇಲ್ಲಿ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, 2 ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಪುದೀನ, ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದಕ್ಕೆ 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಇದು ಗ್ರೀನಾಗಿ ಬರಬೇಕು ಅಂದರೆ ನಾನಿಲ್ಲಿ 1 ಇಡಿಯಷ್ಟು ಪಾಲಕ್ನ ಬೇಯಕ್ಕಿಟ್ಟಿದ್ದೀನಿ.
ಹಾಗೆಯೇ ಒಂದು 3ರಿಂದ 4 ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊತೀನಿ. ಹಾಗೆ ಪಾಲಕ್ನ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಇದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಇದನ್ನು ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಟೈಮ್ ಇಲ್ಲ ಇವತ್ತು, ಬೇಗ ಮಾಡಬೇಕು ಅಂತ ಬಿಸಿ ಬಿಸಿನೇ ಹಾಕ್ಕೊಂಡಿದ್ದೀನಿ. ಹಾಗೆ ನೀರನ್ನು ಕೂಡ ವೇಸ್ಟ್ ಮಾಡೋದು ಬೇಡ, ಆಮೇಲೆ ಪಲಾವ್ಗೆ ಅದನ್ನ ಸೇರಿಸ್ಕೊಳ್ಳೋಣ. ಒಂದು ಕುಕ್ಕರ್ಗೆ ಎಣ್ಣೆ, ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ, ಜೀರಿಗೆ ಸಿಡಿದಾದ್ಮೇಲೆ ಪಲಾವ್ ಐಟಮ್ ಎಲ್ಲ ಹಾಕ್ಕೊಂಡು ಅದನ್ನು ಕೂಡ ಒಂದು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿರೋ ತರಕಾರಿ ಹಾಕ್ಕೋಬೇಕು. ತರಕಾರಿ ಅಂತೂ ಈ ಟೈಮಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಆದ್ದರಿಂದ ಫ್ರೆಶ್ ಆಗಿ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೋಬೋದು. ನಾನಿಲ್ಲಿ ಬಟಾಣಿ, ಕ್ಯಾರೆಟು, ಹೂಕೋಸು, ನೌಕೋಲು, ಆಲೂಗಡ್ಡೆ, ಬೀನ್ಸು ಇದನ್ನೆಲ್ಲ ಹಾಕಿದ್ದೀನಿ. ಈ ಟೈಮಲ್ಲಿ ಚೆನ್ನಾಗಿ ಸಿಗುತ್ತಲ್ಲ ತರಕಾರಿ, ಆದ್ದರಿಂದ ಎಲ್ಲ ತರಕಾರಿಗಳನ್ನ ಚೆನ್ನಾಗಿ ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ರುಬ್ಬಿರೋ ಮಸಾಲಾನ ಹಾಕು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಅಕ್ಕಿ ಹಾಕ್ಕೋಬೇಕು. ನಾನು ಸ್ವಲ್ಪ ಇವತ್ತು ಅಕ್ಕಿ ಜಾಸ್ತಿ ತೊಗೊಂಡಿದ್ದೀನಿ. ನೋಡಿ, ಕುಕ್ಕರ್ ಫುಲ್ ಆಗೋಗ್ಬಿಡ್ತು. ಆದ್ದರಿಂದ ಇಲ್ಲಿ ಕುಕ್ಕರ್ ಚೇಂಜ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಏನಾದರೂ ಬಿಸಿ ಪಾತ್ರೆ ಆಗಲಿ, ಕುಕ್ಕರ್ ಆಗಲಿ, ಎಣ್ಣೆ ಆಗಲಿ ಶಿಫ್ಟ್ ಮಾಡಬೇಕಂದ್ರೆ ಹುಷಾರಾಗಿ ಮಾಡಿ. ನಾನು ನೋಡಿ ಏನು ತರಲೆ ಕೆಲಸ ಮಾಡ್ತೀನಿ ಅಂತ.
ಖಾಲಿ
ನೋಡಿದ್ರಲ್ಲ, ಅತ್ತೆ ಹಸ್ಬೆಂಡ್ ಇಬ್ಬರು ಭಯ ಬಿದ್ದರು. ಆ ರೀತಿ ಆಗುತ್ತೆ. ಸ್ವಲ್ಪ ಅರ್ಜೆಂಟ್ ಇದ್ದಾಗ ಸ್ವಲ್ಪ ಹುಷಾರಾಗಿ ಮಾಡಿ. ಹಾಗೆಯೇ ನಾನಿಲ್ಲಿ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಕುದಿ ಬಂದಮೇಲೆ 2 ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡೋಣ. ಇದನ್ನು 3 ವಿಸಿಲ್ ಕೂಗಿಸ್ಕೋಬೇಕು. 3 ವಿಸಿಲ್ ಕೂಗಿಸ್ಮೇಲೆ ಕುಕ್ಕರ್ ತಣ್ಣಗಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ Green Pulao ಅಂತ. ಒಂದು ಸರ್ತಿ ನೀವು ಕೂಡ ಈ ರೀತಿ ಟ್ರೈ ಮಾಡಿ, ತುಂಬಾ ರುಚಿಯಾಗಿ ಬಂದಿತ್ತು. ಮಕ್ಕಳು ಕೂಡ ತುಂಬ ಇಷ್ಟ ಆಯಿತು. ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾನಿವತ್ತು ಮಕ್ಕಳು ಬಾಕ್ಸ್ಗೆಲ್ಲ ಹಾಕಿ ಅಲ್ಲಿ ಸ್ವಲ್ಪ ಟೈಮ್ ಆಗೋಗ್ಬಿಡ್ತು. ಬೆಳಗ್ಗೆನೇ ಪೂಜೆ ಎಲ್ಲ ಮಾಡ್ಕೊಂಡು ಕುಂತ್ನಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಆಯಿತು. ಅದರಿಂದ ಮುಂದಕ್ಕೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಮಧ್ಯಾಹ್ನ ಮೇಲೆ ಸ್ವಲ್ಪ ಹುಣಸೆ ತೊಕ್ಕು ಇದೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಅಂದರೆ ಒಂದು 3 ಡೇಸ್ ಬ್ಯಾಕೇನೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಇವತ್ತು ರುಬ್ಬಿಡಬೇಕಿತ್ತು. ಇದನ್ನೆಲ್ಲ ಬೇರೆ ಒಂದು ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ, ಆದ್ದರಿಂದ ಇಲ್ಲಿ ತೋರಿಸಿಲ್ಲ. ನೋಡಿ, ಇಷ್ಟು ಹುಣಸೆ ತೊಕ್ಕು ರೆಡಿ ಮಾಡಿಕೊಂಡೆ. ಆಮೇಲೆ ಸಂಜೆ ಮೇಲೆ ಇವತ್ತು ಸ್ವಲ್ಪ ಧನಿಯಾ ಪೌಡ್ರ್ ಖಾಲಿಯಾಗಿತ್ತು. ಅಂದರೆ ಇದು ಖಾಲಿ ಧನಿಯಾ ಪೌಡರ್, ಸಾಂಬಾರು ಪೌಡರ್ ಅಲ್ಲ. ಇದು ಬಂದು ಯಾವ್ದಾದ್ರು ಮಸಾಲ ಸಾಂಬಾರ್ಸು ಅಥವಾ ಪಲ್ಯಗಳು ಇಂಥವಕ್ಕೆಲ್ಲ ಹಾಕ್ತೀನಿ. ಇದು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ 1 kg ಧನಿಯಾ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಣಗಿಸ್ಕೊಂಡಿದ್ದೆ. ಈಗ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಳ್ಳೋದು ಅಂದರೆ ತುಂಬ ರೋಸ್ಟ್ ಮಾಡ್ಕೊಳ್ಳೋದಲ್ಲ, ಸುಮ್ಮನೆ ಬಿಸಿ ಮಾಡ್ಕೊಳ್ತೀನಿ ಅಷ್ಟೇ. ಹಾಗೆ ಹಸಿ ಹಸಿನೂ ಆಡಿಸ್ಕೊಂಬರ್ತಾರೆ. ಆದರೆ ಹಸಿ ಆಡಿಸ್ಕೊಂಬರೋದ್ರಿಂದ ಈ ಥರ ಬಿಸಿ ಮಾಡಿ ಆಡಿಸ್ಕೊಬಂದರೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ದಿನ ಇಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಆದ್ದರಿಂದ ನಾನಿಲ್ಲಿ ಸುಮ್ಮನೆ ಬೆಚ್ಚಗೆ ಮಾಡೋದು ಹಾಕೋದು ಅಷ್ಟೇ. ಇಲ್ಲಿ ಅತ್ತೆ ಹುರಿತಾ ಇದ್ದಾರೆ.
ನೋಡಿ, ಇಷ್ಟು ಹುರ್ಕೊಂಡಾಯಿತು. ಬೇಗನೆ ಆಗೋಗ್ಬಿಡುತ್ತೆ ಇದು. ಅದೇ ರೀತಿ ಇದಕ್ಕೆ ನಾನಿಲ್ಲಿ 1 ಸ್ಪೂನಷ್ಟು ಮೆಣಸು, 1-2 ಸ್ಪೂನಷ್ಟು ಮೆಂತ್ಯ, ಕಲ್ಲರ್ಗೋಸ್ಕರ ಸ್ವಲ್ಪ ಅರಿಶಿಣದ ಕೊಂಬು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಚಕ್ಕೆ ಲವಂಗ ಒಂದೊಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲ ಕೂಡ ಸ್ವಲ್ಪ ಚೆನ್ನಾಗಿ ಕಲರ್ ಬರೋವರೆಗೂ ಹುರ್ಕೋಬೇಕು. ಅರಿಶಿನ ಕೊಂಬಿಲ್ಲ ಅಂದರೆ ಅರಿಶಿನ ಹಾಕ್ಕೊಂಡ್ರು ಆಯಿತು, ಅದನ್ನು ಕೂಡ ತುಂಬ ಚೆನ್ನಾಗೇ ಇರುತ್ತೆ ಕಲರು. ನೋಡಿ, ಇದೆಲ್ಲ ತಣ್ಣಗಾಗಬೇಕು. ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ತಣ್ಣಗಾಕಿ ಒಂದು 10 ನಿಮಿಷ ಬಿಡೋಣ. ಈ ಥರ ಮಿಕ್ಸ್ ಮಾಡಿ ರುಬ್ಕೋಬೇಕು. ಆದ್ದರಿಂದ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮಿಕ್ಸ್ ಮಾಡಿ ಇದನ್ನು ತಣ್ಣಗಾಕಿ ಸೈಡ್ಗೆ ಇಡ್ತೀನಿ. ಹಾಗೆ ಇದನ್ನು ಈಗ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೋಬೇಕು. ಒಂದು 20 ನಿಮಿಷ ಬಿಟ್ಟು ನಾನಿಲ್ಲಿ ಪುಡಿ ಮಾಡ್ಕೊಳ್ತಿದ್ದೀನಿ. ನಾನು ಇದನ್ನು ಮಿಲ್ಗೂ ಹಾಕ್ಸ್ಕೊಂಬರ್ಬೋದು, ಆದರೆ ಮಿಕ್ಸಿಯಲ್ಲೇ ನುಣ್ಣಗಾಗುತ್ತೆ ಅಂತ ಗೊತ್ತಿತ್ತು, ಆದ್ದರಿಂದ ಈ ರೀತಿ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕು. ನಮಗೆ ಎಷ್ಟು ನುಣ್ಣಗೆ ರುಬ್ಬಕ್ಕಾಗುತ್ತೋ ಅಷ್ಟು ನುಣ್ಣಗೆ ಇವಾಗೆ ಆದಷ್ಟು ರುಬ್ಕೊಳ್ತೀನಿ. ಆಮೇಲೆ ಲಾಸ್ಟಲ್ಲಿ ಒಂದು ಸರ್ತಿ ಎಲ್ಲ ಜರಡೆ ಹಿಡ್ಕೊಳ್ತೀನಿ, ಅದಾದಮೇಲೆ ರುಬ್ಕೊಳ್ತೀನಿ. ಮತ್ತೆ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಒಂದು ಸರ್ತಿ ಎಲ್ಲನೂ ರುಬ್ಬಿಟ್ಟು ಒಂದು ಬಾಣಲಿಗೆ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸಣ್ಣ ಜರಡೆ ತೊಗೊಂಡು ಇದನ್ನು ಈಗ ಫಿಲ್ಟ್ರ್ ಮಾಡ್ಕೋಬೇಕು, ಅಂದರೆ ಜರಡಿ ಮಾಡ್ಕೋಬೇಕು. ಇಲ್ಲ, ಅತ್ತೆ ಜರಡೆ ಮಾಡ್ತಾಯಿದ್ದಾರೆ, ನಾನು ರುಬ್ಕೊಡ್ತಾಯಿದ್ದೀನಿ. ಅತ್ತೆ ಇರೋದ್ರಿಂದ ಬೇಗ ಬೇಗ ಕೆಲಸಗಳಾಗುತ್ತೆ. ನೋಡಿ, ಈ ರೀತಿ ಆಗುತ್ತೆ. ಹಾಗೆ ಇದರಲ್ಲಿ ಸ್ವಲ್ಪ ತರಿ ತರಿ ಬರುತ್ತೆ, ಅದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಬರಬೇಕು. ಲಾಸ್ಟಲ್ಲಿ ಒಂದು ಸರ್ತಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಸ್ವಲ್ಪನೂ ವೇಸ್ಟ್ ಆಗಲ್ಲ. ಚೆನ್ನಾಗಿ ಧನಿಯಾ ಒಣಗಿಸ್ಕೋಬೇಕಷ್ಟೇ. ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ಇಷ್ಟೇ ವೇಸ್ಟ್ ಆಗೋದು, ಒಂದು ಅರ್ಧ ಸ್ಪೂನಷ್ಟು ವೇಸ್ಟ್ ಆಗುತ್ತೆ ಅಷ್ಟೇ. ಈಗ ಇದನ್ನು ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ತಣ್ಣಗೆ ಹಾಕ್ಬಿಡೋಣ. ಆಮೇಲೆ ಬಾಕ್ಸ್ಗೆ ಹಾಕ್ಕೋಬೇಕು. ಹಾಗೆಯೇ ಕಡಲೆ ಬೀಜ ಖಾಲಿ ಆಗಿತ್ತು, ಇಲ್ಲ ಅತ್ತೆ ಕಡಲೆ ಬೀಜನ ಹುರ್ಕೊಳ್ತಿದ್ದಾರೆ, ಹೆಂಗೂ ಬಾಣಲಿ ಬಿಸಿ ಇಟ್ಟಿದ್ರಲ್ಲ, ಆದ್ದರಿಂದ ನೋಡಿ ಚೆನ್ನಾಗಿ ತಣ್ಣಗಾದ್ಮೇಲೆ ಬಾಕ್ಸ್ಗೆ ಹಾಕ್ಕೋಬೇಕು. ಯಾಕೆಂದರೆ ಬಿಸಿ ಬಿಸಿ ಇದ್ದಾಗ ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಹಾಳಾಗುತ್ತೆ. ಆದ್ದರಿಂದ ಸ್ವಲ್ಪ ತಣ್ಣಗೆ ಹಾಕ್ಬಿಟ್ಬಿಡಿ, ಒಂದು 2 ಅವರ್ 3 ಅವರ್ ಬಿಟ್ಟು ಆಮೇಲೆ ಹಾಕ್ಕೋಬೇಕು. ನಾನೀಗ ಇದನ್ನು ಎಲ್ಲ ಬಾಟ್ಲಿಗೆ ಹಾಕ್ಕೊಳ್ತಿದ್ದೀನಿ. ಫುಲ್ ಖಾಲಿ ಆಗೋಗ್ಬಿಟ್ಟಿತ್ತು ಮನೆಯಲ್ಲಿ, ಆದ್ದರಿಂದ ಇವತ್ತು ಮಾಡ್ಕೊಳ್ಳೇಬೇಕು ಅಂತ ಮಾಡಿಕೊಂಡೆ. ಇದಂತೂ ಸಾಕತ್ತಾಗಿರುತ್ತೆ. ಅದೇ ರೀತಿ ನಾನಿಲ್ಲಿ ಒಂದು ಕವರ್ಗೆ ಟೈಟಾಗಿ ಕಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸ್ಮೆಲ್ ಅಂತೂ ಸ್ವಲ್ಪನೂ ಚೇಂಜ್ ಆಗಲ್ಲ ಫ್ರಿಜ್ಜಲ್ಲಿ ಇಟ್ಟರೆ. ಆದ್ದರಿಂದ ಈ ರೀತಿ ಟೈಟಾಗಿ ಒಂದು ಕವರ್ ಕಟ್ಬಿಟ್ಟು ಇಟ್ಕೊತೀನಿ. ಬೇಕು ಅಂದರೆ ಟೈಟಾಗಿರೋ ಬಾಕ್ಸ್ಗೆ ಹಾಕಿ ಇಟ್ಕೋಬೋದು, ಫ್ರಿಜ್ಜಲ್ಲಿ ಜಾಗ ಆಗಲ್ಲ. ಆದ್ದರಿಂದ ಈ ರೀತಿ ಕವರ್ ಕಟ್ಬಿಟ್ಟು ಇಟ್ಕೊಳ್ತೀನಿ. ಮನೆಯಂತೂ ಫುಲ್ ಗಮ್ ಅಂತಾಯಿತು, ಅಷ್ಟು ಚೆನ್ನಾಗಿ ಬಂದಿತ್ತು ಪೌಡ್ರು. ಇದೆಲ್ಲ ಮಾಡಿ ಎತ್ತಿಟ್ಟು ಮಕ್ಕಳು ಬರೋ ಟೈಮ್ ಆಯಿತು. ಆದ್ದರಿಂದ ಇವತ್ತು ಮಕ್ಕಳಿಗೋಸ್ಕರ ಗೋಬಿ ಮಂಚೂರಿಯನ್ ಮಾಡೋಣ ಅಂತ.
ನಾನು ಅದಕ್ಕೆ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು 5 ನಿಮಿಷ ಫುಲ್ಲು ಸಾಫ್ಟ್ ಆಗಬೇಕು. ಅದೇ ರೀತಿ ದೊಡ್ಡದೊಂದು ಸೈಜ್ದು ಗೋಬಿ ತೊಗೊಂಡಿದ್ದೀನಿ. ಈ ಟೈಮಲ್ಲಿ ಗೋಬಿ ಅಂತೂ ಸಖತ್ತಾಗಿ ಸಿಗುತ್ತೆ, ಎಲ್ಲೂ ಹುಳ ಇಲ್ದಂಗೆ ಚೆನ್ನಾಗಿರೋ ಗೋಬಿ ಸಿಗುತ್ತೆ. ಆದ್ದರಿಂದ ನಾನು ಈ ಟೈಮಲ್ಲೇ ಗೋಬಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮನೇಲಿ ಮಕ್ಕಳಿಗೆ ಗೋಬಿ ಮಂಚೂರಿಯನ್ ಅಂದರೆ ತುಂಬಾ ಇಷ್ಟ. ನಾನು ಇದಕ್ಕೆ ಎಲ್ಲ ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಚಿಟಿಕೆ ಅರಶಿನ, ರುಚಿಗೆ ಸ್ವಲ್ಪ ಉಪ್ಪಾಕಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅಂದರೆ ಒಂದು 30% ಬೇಯಿಸ್ಕೊಂಡ್ರೆ ಸಾಕು, ತುಂಬ ಏನು ಬೇಯಿಸ್ಕೊಳ್ಳೋದು ಬೇಡ. ಹಾಗೆ ಇದಕ್ಕೆ ಮಸಾಲಾಗೆ ನಾನಿಲ್ಲಿ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಆಗಲೇ ಬೇಯಿಸ್ಕೊಂಡಲ್ಲ ಆ ಮೆಣಸಿನ್ಕಾಯಿನ ಇವಾಗ ಹಾಕ್ಕೊಳ್ತೀನಿ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೋಬೇಕು, ಯಾಕೆಂದರೆ ನಾನು ಯಾವುದೇ ಕಾರಣಕ್ಕೂ ಇದಕ್ಕೆ ಫುಡ್ ಕಲರ್ ಯೂಸ್ ಮಾಡಲ್ಲ. ಇವತ್ತಿನ ಗೋಬಿ ಮಂಚೂರಿಯನಲ್ಲಿ ಫುಡ್ ಕಲರ್ ಇಲ್ಲದೆ ಯಾವ ರೀತಿ ಕಲರ್ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಹಾಗೆ 1 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಪುದೀನ ಇದ್ದರೆ ಈ ಟೈಮಲ್ಲಿ ಪುದೀನ ಹಾಕ್ಕೊಳ್ಳಿ, ಒಳ್ಳೆ ಟೇಸ್ಟ್ ಕೊಡುತ್ತೆ ಅದನ್ನು ಕೂಡ. ಈಗ ಇದನ್ನು ಎಷ್ಟು ಸಾಫ್ಟಾಗಿ ರುಬ್ಕೊಳ್ಳೋಕ್ಕಾಗುತ್ತೋ ಅಷ್ಟು ಸಾಫ್ಟಾಗಿ ರುಬ್ಕೊಳ್ಳೋಣ. ಹಾಗೆ ನೋಡಿ ಗೋಬಿ ಎಲ್ಲ ತಣ್ಣಗಾಯಿತು. ಈಗ ಇದನ್ನು ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ರುಬ್ಬಿರೋ ಪೇಸ್ಟ್ನು ಕೂಡ ಹಾಕ್ಕೊತಿದ್ದೀನಿ. ಒಂದು 2 ಸ್ಪೂನಷ್ಟು ಇಟ್ಕೊಂಡಿದ್ದೀನಿ ಅಷ್ಟೇ, ಲಾಸ್ಟಲ್ಲಿ ಬೇಕದು, ಅದಕ್ಕೋಸ್ಕರ. ಇದನ್ನು ಹಾಕಿದ್ದಾದಮೇಲೆ ಖಾರ ಇಲ್ವಲ್ಲ, ಆ ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟು ಖಾರ ಬರಲ್ಲ, ಆದ್ದರಿಂದ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು, ನೋಡಿಕೊಂಡೇ ಉಪ್ಪು ಹಾಕ್ಕೊಳ್ಳಿ. ನಾನಿವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಕಾರ್ನ್ಫ್ಲೋರ್, ಅಂದರೆ ಕಾರ್ನ್ಫ್ಲೋರ್ ಬೈಂಡಿಂಗ್ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೋಬೇಕು. ಯಾಕೆಂದರೆ ಇದು ಒಂದೊಂದು ಗೋಬಿ ಒಂದೊಂದು ಸೈಜ್ ಇರುತ್ತಲ್ಲ, ಅದರಿಂದ ಇದು ಅಳತೆ ಪ್ರಕಾರ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಹೇಳ್ತೀನಿ. ನಾನಿಲ್ಲಿ ಒಂದು 4-5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಎಷ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ನೆನೆಯೋಕ್ಕಿಡ್ತೀನಿ. ಅಷ್ಟರೊಳಗಡೆ ಇಲ್ಲಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಎಣ್ಣೆ ಕಾಯೋವರೆಗೂ ನೆನ್ಕೊಂಡ್ರೆ ಸಾಕು. ನೋಡಿ ಎಣ್ಣೆ ಕಾದಿದೆ. ಈ ಟೈಮಲ್ಲಿ ಗೋಬಿ ಎಲ್ಲ ಹಾಕ್ಕೊಳ್ಳೋಣ. ಅದೇ ರೀತಿ ನಾನಿಲ್ಲಿ ಹೈ ಫ್ಲೇಮಲ್ಲಿ ಎಣ್ಣೆ ಕಾಯಿಸ್ಕೊಂಡೆ. ಹಾಗೆ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಈ ಟೈಮಲ್ಲಿ ಗೋಬಿ ಎಲ್ಲ ಹಾಕ್ಕೊಳ್ತೀನಿ. ಸ್ವಲ್ಪ ಹಾಕ್ಬೇಕಾದ್ರೆ ಬಿಡಿ ಬಿಡಿ ಮಾಡ್ಕೊಂಡು ಹಾಕ್ಕೊತ ಬನ್ನಿ, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ ಅಷ್ಟೇ, ಇನ್ನೇನಿಲ್ಲ. ಇದೆಲ್ಲ ಬೇಯೋಕ್ಕೆ ಒಂದು 5 ನಿಮಿಷನ ಟೈಮ್ ತೊಗೊಳುತ್ತೆ. ಯಾಕೆಂದರೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಳಗಡೆ ಎಲ್ಲ ಬೇಯಬೇಕು. ಆದ್ದರಿಂದ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಕಲರ್ ನೋಡ್ತಿದ್ದೀರಲ್ಲ, ನಾನು ಯಾವುದೇ ಕಾರಣಕ್ಕೂ ಫುಡ್ ಕಲರ್ ಹಾಕಿಲ್ಲ. ಎಷ್ಟು ಕಲರ್ ಬರುತ್ತೆ ಅಂತ. ಫುಡ್ ಕಲರ್ ಯಾವುದೇ ಕಾರಣಕ್ಕೂ ಬೇಕಾಗಲ್ಲ. ಈ ಥರ ಬ್ಯಾಡಗಿ ಮೆಣಸಿನ್ಕಾಯಿ ರುಬ್ಬ ಹಾಕ್ಕೊಂಡ್ರೆ ಸಾಕು, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಈ ರೀತಿ ಕೂಡ ಟ್ರೈ ಮಾಡಿ ನೋಡಿ. ಎಲ್ಲ ಗೋಬಿನೂ ಕೂಡ ಈ ರೀತಿಯೇ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ತೆಗೆದುಬಿಟ್ಟು ಸೈಡ್ಗೆ ಇಟ್ಕೊಳ್ತೀನಿ. ಒಂದು ದೊಡ್ಡ ಗೋಬಿಯಲ್ಲಿ ಇಷ್ಟು ಗೋಬಿ ಮಂಚೂರಿಯನ್ ರೆಡಿಯಾಗುತ್ತೆ. ಹಾಗೆಯೇ ಈಗ ಗೋಬಿ ಮಂಚೂರಿಯನ್ ಮಾಡಬೇಕಲ್ಲ, ಇಷ್ಟೊತ್ತು ಗೋಬಿ ಮಾಡಿದ್ದಾಯಿತು, ಈಗ ಮಂಚೂರಿಯನ್ ಮಾಡೋಣ. ನಾನು ಇದಕ್ಕೆ ಈರುಳ್ಳಿ, ಎಲೆಕೋಸು, ಹಾಗೆ ಇದು ಈರುಳ್ಳಿ ಹೂವು ಬರುತ್ತಲ್ಲ ಅದನ್ನು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ಪ್ರಿಂಗ್ ಆನಿಯನ್, ಹಾಗೆ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತೇಲ್ಸಿಟ್ಟಿರುವಂಥ ಗೋಬಿ, ಹಾಗೆ ಆ ಪೇಸ್ಟು, ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಗೋಬಿ ಮಂಚೂರಿಯನ್ ಮಾಡಬೇಕು ಅಂದರೆ ಈ ಕಾರ್ನ್ಫ್ಲೋರ್ ಬೇಕೇ ಬೇಕು.
ಈಗ ಗೋಬಿ ಮಂಚೂರಿಯನ್ ಮಾಡಬೇಕು ಅಂದರೆ ಎಣ್ಣೆ ಚೆನ್ನಾಗಿ ಕಾಯಿಸ್ಕೋಬೇಕು. ಅದೇ ರೀತಿ ಹೈ ಫ್ಲೇಮ್ ಇಟ್ಕೋಬೇಕು. ಚೆನ್ನಾಗಿ ಹೈ ಫ್ಲೇಮ್ ಇಟ್ಕೊಂಡ್ರೆ ದೊಡ್ಡ ಒಲೆ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಗೋಬಿ. ಅದೇ ರೀತಿ ಕಟ್ ಮಾಡಿರೋದೆಲ್ಲನೂ ಹಾಕ್ಕೋಬೇಕು. ಈರುಳ್ಳಿ, ಎಲೆಕೋಸು, ಹಾಗೆಯೇ ಅದು ಈರುಳ್ಳಿ ಹೂವು, ಇದನ್ನೆಲ್ಲನೂ ಹಾಕಿ ಒಂದು ನಿಮಿಷ ಫ್ರೈ ಮಾಡಬೇಕಷ್ಟೇ. ತುಂಬ ಏನು ಫ್ರೈ ಮಾಡೋದು ಬೇಡ. ಇನ್ನು ಉಳಿದಿರೋಂಥ ಪೇಸ್ಟ್ ಇತ್ತಲ್ಲ, ಆ ಪೇಸ್ಟ್ನು ಕೂಡ ಇವಾಗೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಇನ್ನೊಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದು ಹೈ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಒಳ್ಳೆ ಚೆನ್ನಾಗಿ ಬರುತ್ತೆ. ಹಾಗೆ ಅದೇ ರೀತಿ ನಿಮ್ಗೆ ಏನಾದರೂ ಬೇಕು ಅಂದರೆ ಸಾಸುಗಳು ಹಾಕ್ಕೋಬೋದು. ನಾನಿಲ್ಲಿ ರೆಡ್ ಚಿಲ್ಲಿ ಸಾಸ್ ಹಾಗೆ ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ವೆನಿಗರ್ ಏನೂ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಹಾಕ್ಕೋಬೋದಷ್ಟೇ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ ತಕ್ಷಣವೇ ಗೋಬಿ ಹಾಕಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಫ್ಲೇಮ್ ಮಾತ್ರ ಕಮ್ಮಿ ಮಾಡಬೇಡಿ. ಟೇಸ್ಟ್ ತುಂಬ ಚೆನ್ನಾಗಿ ಬರಬೇಕು ಅಂದರೆ ಹೈ ಫ್ಲೇಮ್ ಇಟ್ಕೋಬೇಕು. ನಿಮ್ಗೇನಾದರೂ ಬೇಕು ಅಂದರೆ ಈ ಟೈಮಲ್ಲಿ ವೆನಿಗರು ಇವನ್ನೆಲ್ಲ ಹಾಕ್ಕೋಬೋದು. ನಮ್ಮ ಮನೇಲೇನು ಅಷ್ಟೇನು ಇಷ್ಟ ಆಗಲ್ಲ ಅವಾಗೆಲ್ಲ, ಆದ್ದರಿಂದ ಏನು ಹಾಕಿಲ್ಲ. ಲಾಸ್ಟಲ್ಲಿ ಈರುಳ್ಳಿ ಹೂವು ಹಾಕ್ಕೊಂಡ್ರೆ ಸಾಕಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ಪಾವನಿಗೆ ಸರ್ವ್ ಮಾಡ್ತೀನಿ. ಅವಳಿಗಂತೂ ಗೋಬಿ ಅಂದರೆ ತುಂಬ ಇಷ್ಟ. ಅವಾಗವಾಗ ತರಿಸಿ ತರಿಸಿ ತಿಂತಾರೆ. ಆದ್ದರಿಂದ ಮನೆಯಲ್ಲೇ ಮಾಡಿಕೊಡೋಣ ಅಂತ. ನೋಡಿ ಕಲ್ಲರ್ ನೋಡಿ ಯಾವ ರೀತಿ ಬಂದಿದೆ ಅಂತ. ಬೇಕಾಗೋದೇ ಇಲ್ಲ ಕಲ್ಲರ್ ಅಂತ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡೋಕ್ಕೆ ತುಂಬ ಚೆನ್ನಾಗಿತ್ತಲ್ಲ, ಟೇಸ್ಟ್ ಕೂಡ ಮಸ್ತಿತ್ತು. ಮಕ್ಕಳಂತೂ ಒನ್ ಟೈಮ್ಗೆ ಫುಲ್ ಖಾಲಿ ಮಾಡಿದ್ರು. ಈ ರೆಸಿಪಿನ ಒಂದು ಸರ್ತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಬೇಕು ಅಂದರೆ ಆ ಸಾಸುಗಳನ್ನ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಅದನ್ನು ಕೂಡ ತುಂಬ ಚೆನ್ನಾಗಿ ಬರುತ್ತೆ.
No, bro. Holy shit.
ಇಲ್ಲ, ಮಾತಾಡ್ಬೋದು.
That looks red. Food colour ಏನು ಯೂಸ್ ಮಾಡಿಲ್ಲ ಅವ್ರಿಗೆ ಹೇಳಕ್ ಹೋದೆ.
ನೋಡಿದ್ರಲ್ಲ ಪಾವನಿ ರಿಯಾಕ್ಷನ್ನು, ಅವಳಿಗಂತೂ ತುಂಬಾ ಇಷ್ಟ ಆಯಿತು. ಅದೇ ರೀತಿ ಮಾದಿತಿಗೂ ಕೂಡ ತುಂಬ ಇಷ್ಟ ಆಯಿತು. ಮಾಡಿದ್ದೆಲ್ಲ ಅವಾಗ ತಕ್ಷಣಕ್ಕೆ ಖಾಲಿ ಆಯಿತು. ಈಗ ಸಂಜೆ ಪೂಜೆ ಮಾಡ್ಕೊಳ್ಳೋಣ. ನನಗಂತೂ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ತುಂಬ ಚಿಕ್ಕ ವಯಸ್ಸಿಂದ ಪೂಜೆ ಮಾಡೋದು ಅಮ್ಮ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಈ ಥರ ವಾರಗಳೇನಾದರೂ ಇದ್ದರೆ ನೆಮ್ಮದಿಯಾಗಿ ಪೂಜೆ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಈಗ ಒಳಗಡೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಬಂದು ತುಳಸಿ ಕಟ್ಟೆಗೂ ದೀಪ ಎಲ್ಲ ಅಂಟಿಸಿ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡೆ. ಅದೇ ರೀತಿ ಇವತ್ತು ಸಂಜೆ ಊಟಕ್ಕೆ ಅತ್ತೆ ಎಲ್ಲ ರೆಡಿ ಮಾಡಿದರು. ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಬಿಸಿ ಬಿಸಿ ರಾಗಿ ಮುದ್ದೆ, ಹಾಗೆ ಕಾಳುಳಿ ಅಂತೂ ಸಾಕಾಗಿ ಬಂದಿತ್ತು. ಇದ್ರ ರೆಸಿಪಿಯನ್ನು ಮಾಡ್ಕೊಂಡಿಲ್ಲ ನಾನು, ಆದ್ದರಿಂದ ಇಲ್ಲಿ ಹಾಕೋಕ್ಕೆ ಹೋಗಿಲ್ಲ. ಅದೇ ರೀತಿ ಮೊಸರು ಬಜ್ಜಿ, ಈ ಮೊಸರು ಬಜ್ಜಿ ಇದ್ದರೆ ಅಂತೂ ನಾನಂತೂ ಮುದ್ದೆ ಆರಾಮಾಗಿ ಊಟ ಮಾಡಿಬಿಡ್ತೀನಿ, ಅಷ್ಟಿಷ್ಟ ಆಗುತ್ತೆ ನನಗೆ. ಅದೇ ರೀತಿ ಮೊಸರು ಮಜ್ಜಿಗೆ ಇರಲೇಬೇಕಲ್ಲ ಊಟ ಮುಗಿದ್ಮೇಲೆ, ಅದರಿಂದ ಇಲ್ಲಿ ಮಜ್ಜಿಗೆ ಮಾಡಿಟ್ಟಿದ್ದಾರೆ. ಹಾಗೆ ಬಿಸಿ ಬಿಸಿ ಅನ್ನ. ಇವತ್ತಿನ ಊಟ ಸಾಕಾಗಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.